ಹಲೋ ವೀಕ್ಷಕರೇ, ಇವತ್ತು ಅಮ್ಮಂದಿರ ಮುಖ ದಿನದಿಂದ ದಿನಕ್ಕೆ ಡಲ್ ಆಗ್ತಾ ಹೋಗುತ್ತೆ. ಏಜ್ ಆದಮೇಲೆ ತುಂಬಾ ಸಮಸ್ಯೆ ಬರ್ತಾ ಹೋಗುತ್ತೆ. ಅವರಿಗಾಗಿ ಇವತ್ತಿನ ಯೂಸ್ಫುಲ್ ಟಿಪ್ಸ್ ನೋಡಿ ಸ್ನೇಹಿತರೆ. ಒಂದು ಸರ್ತಿ ಟ್ರೈ ಮಾಡಿದ್ರೆ ಅಮ್ಮಂದಿರ ಮುಖ ಹೊಳಪು ನೀವು ಕೂಡ ನೋಡಿ ಶಾಕ್ ಆಗಿಬಿಡ್ತೀರಾ. ಅವರ ಮುಖ ಕೂಡ ಗಾಜಿನ ರೀತಿ ಹೊಳಪು ಬಂದ್ಬಿಡುತ್ತೆ, ಅಷ್ಟು ಗೋಲ್ಡನ್ ಥರ ಶೈನ್ ಬಂದ್ಬಿಡುತ್ತೆ. ಹಾಗಾದರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಏನಪ್ಪ ಅಂತ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಯಾವ ರೀತಿಯಾಗಿ ರೆಡಿ ಮಾಡಿ ಯೂಸ್ ಮಾಡ್ಬೋದಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಎಲ್ಲರ ಮನೆಯಲ್ಲಿ ಕೂಡ ಇರುವಂಥದ್ದು ಅಲೋವೆರಾ ಜೆಲ್ ಖಂಡಿತವಾಗಿ ಇದ್ದೇ ಇರುತ್ತೆ. ನಾವು ನಮ್ಮ ಸ್ಕಿನ್ನಿಗೆ ಯಾವ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದನ್ನೇ ನೀವು ವಾರದಲ್ಲಿ ಎರಡು ಸರ್ತಿ ಟ್ರೈ ಮಾಡಿಬಿಟ್ರೆ ಸಾಕು, ಒಂದೇ ವಾರಕ್ಕೆ ನಿಮ್ಮ ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಸಣ್ಣದಾಗಿರುವಂಥದ್ದು ಒಂದು ಬಟ್ಲು ತೊಗೋಬೇಕು. ಅದರಲ್ಲಿ ನಾನು ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಫ್ರೆಶ್ ಆಗಿರುವಂಥದ್ದು ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಇದೇ ಥರ ಇರುವಂಥ ಅಲೋವೆರಾ ಜೆಲ್ ಇದ್ದರೆ ಇದು ಕೂಡ ಬಳಸ್ಕೊಂಡ್ಬಿಡಿ. ಇವಾಗ ಒಂದು ಚಮಚದಷ್ಟು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಹಸಿ ಹಾಲನ್ನು ಬಳಕೆ ಮಾಡೋದ್ರಿಂದ ನಮ್ಮ ಸ್ಕಿನ್ ಎಷ್ಟೇ ಡಲ್ ಆಗುವಂಥ ಸಮಸ್ಯೆ ಇದ್ದರೂ ಕೂಡ ಇದನ್ನು ಚೆನ್ನಾಗಿ ಮೇಂಟೈನ್ ಮಾಡುತ್ತೆ ಸ್ನೇಹಿತರೆ. ಹಾಗಾದರೆ ನೀವು ಕೂಡ ದಿನಾಲೂ ಹಸಿ ಹಾಲನ್ನು ಸ್ಕಿನ್ನಿಗೆ ಯೂಸ್ ಮಾಡ್ತಾ ಬರ್ಬೋದು. ಇವಾಗ ನೋಡ್ಬೋದು, ಹಸಿ ಹಾಲು ಕೂಡ ನಾನು ಸ್ಪೂನಿಂದ ಅಳತೆ ಮಾಡಿದ್ರೆ ಎರಡು ಸ್ಪೂನಷ್ಟು ಹಸಿ ಹಾಲು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಅದು ಕೂಡ ನಾವು ಇವಾಗ ಅಲೋವೆರಾ ಜೆಲ್ಲಲ್ಲಿ ಹಸಿ ಹಾಲನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಅಲೋವೆರಾ ಜೆಲ್ ಕೂಡ ನಮ್ಮ ಸ್ಕಿನ್ ಮೇಲೆ ಇರುವಂಥ ಪಿಗ್ಮಿಟೇಷನ್, ನಮ್ಮ ಮುಖ ಸ್ಕಿನ್ ಎಲ್ಲ ಡಲ್ ಆಗುವಂಥದ್ದಾಗಲಿ, ನಮ್ಮ ಮುಖದ ಮೇಲೆ ಗುಳ್ಳೆಗಳ ಸಮಸ್ಯೆ, ಭಂಗಿನ ಸಮಸ್ಯೆ ಅವೆಲ್ಲನೂ ಕೂಡ ಇದ್ದರೂ ಕೂಡ ಈ ರೀತಿ ನಾವು ಮಿಕ್ಸ್ ಮಾಡಿ ಯೂಸ್ ಮಾಡೋದ್ರಿಂದ ನಮ್ಮ ಮುಖದ ಮೇಲೆ ಸಮಸ್ಯೆ ಬರದೇ ರೀತಿ ಕೇರ್ ಆಗುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಸ್ಕಿನ್ ಜಾಸ್ತಿ ಏಜ್ ಆಗ್ತಾ ಆಗ್ತಾ ಸ್ಕಿನ್ ಕೂಡ ಡಲ್ ಆಗ್ತಾ ಹೋಗುತ್ತೆ. ಜಾಸ್ತಿ ಸ್ಕಿನ್ ಏನಾಗುತ್ತೆ ಅಂದರೆ ಇಳಿ ಬೀಳ್ತಾ ಹೋಗುತ್ತೆ, ಆ ಸ್ಕಿನ್ ಕೂಡ ಟೈಟ್ ಮಾಡುತ್ತೆ ಸ್ನೇಹಿತರೆ. ಈ ಥರವಾಗಿ ನೀವೇನಾದರೂ ಫೇಸ್ ಪ್ಯಾಕ್ ರೆಡಿ ಮಾಡಿ ಯೂಸ್ ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗುವಂಥದ್ದು. ಇವಾಗ ಅಲೋವೆರಾ ಜೆಲ್ಲು ಮತ್ತು ಹಾಲು ಎರಡೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡಿದಾಯಿತು. ಇವಾಗ ಮತ್ತೊಂದು ಏನು ಹಾಕಬೇಕಪ್ಪ ಅಂತ ತೋರಿಸ್ತೀನಿ. ನಮ್ಮ ಮುಖದ ಮೇಲಿರುವಂಥದ್ದು ಎಷ್ಟೇ ಡಸ್ಟ್ ಕುಂತಿರೋದಾಗಲಿ ಎಲ್ಲನೂ ಕೂಡ ರಿಮೂವ್ ಆಗಬೇಕಂದ್ರೆ ಬೇಕಾಗೋದು ಅಕ್ಕಿ ಹಿಟ್ಟು ಸ್ನೇಹಿತರೆ. ಅಕ್ಕಿ ಹಿಟ್ಟು ನಮ್ಮ ಮುಖದ ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ, ನಮ್ಮ ಮುಖದ ಮೇಲಿರುವಂಥ ಎಲ್ಲನೂ ಕೂಡ ರಿಮೂವ್ ಮಾಡುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ನೀವು ಕೂಡ ಇದನ್ನು ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಅಕ್ಕಿ ಹಿಟ್ಟು ಹಾಕಿ ಇದು ಕೂಡ ಚೆನ್ನಾಗಿ ಮಿಶ್ರಣ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ನಮ್ಮ ಸ್ಕಿನ್ ಮೇಲೆ ಜಾಸ್ತಿನೇ ಡ್ರೈನೆಸ್ ಇದೆ ಮತ್ತು ನಮ್ಮ ಸ್ಕಿನ್ ಮೇಲೆ ಜಾಸ್ತಿ ಒಂಥರ ಸಮಸ್ಯೆ ಏನಪ್ಪ ಅಂದರೆ ಡ್ರೈನೆಸ್ ಆಗ್ತಾ ಆಗ್ತಾ ಇದ್ದರೆ ನಮ್ಮ ಸ್ಕಿನ್ ತುಂಬಾ ಕ್ರ್ಯಾಕ್ ಆಗ್ತಾ ಹೋಗುತ್ತೆ. ಇವಾಗ ಚಳಿಗಾಲ ಸಮಯ ಅಲ್ವಾ, ಈ ಥರ ಇದ್ದರೆ ನೀವು ಇದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಬೇಕು. ಕೊಬ್ಬರಿ ಎಣ್ಣೆ ಕೂಡ ನಮ್ಮ ಮುಖದ ಸುಂದರತೆಯನ್ನು ಹೆಚ್ಚಳ ಮಾಡುತ್ತೆ ಸ್ನೇಹಿತರೆ. ಅದು ಕೂಡ ನಮ್ಮ ಮುಖಕ್ಕೆ ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ನಮ್ಮ ಸ್ಕಿನ್ ಕೂಡ ಸಾಫ್ಟ್ನೆಸ್ ಮಾಡುತ್ತೆ. ನಮ್ಮ ಸ್ಕಿನ್ ಮೇಲೆ ಪಿಗ್ಮಿಟೇಷನ್ ಆಗಲಿ, ನಮ್ಮ ಸ್ಕಿನ್ ಎಷ್ಟೇ ಡ್ರೈ ಆಗಿರುವಂಥ ಸಮಸ್ಯೆ ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆ ಯಾವಾಗಲೂ ಕೂಡ ನನ್ನ ಸ್ಕಿನ್ನಿಗೆ ನಾನು ಯೂಸ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ನಮ್ಮ ಸ್ಕಿನ್ ತುಂಬಾ ಸಾಫ್ಟಾಗಿರುತ್ತೆ.
ಇವಾಗ ಐದರಿಂದ ಆರು ಹನಿ ಅಷ್ಟು ನಾನು ಕೊಬ್ಬರಿ ಎಣ್ಣೆ ಇದರಲ್ಲಿ ಹಾಕ್ಕೊಂಡು ತೊಗೊಂಡು ಚೆನ್ನಾಗಿ ಪೇಸ್ಟ್ ನೋಡ್ಬೋದು ಯಾವ ರೀತಿಯಾಗಿ ಕ್ರೀಮ್ ರೀತಿ ರೆಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈ ಥರ ನಮಗೆ ಪೇಸ್ಟ್ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಅರವತ್ತೈದಾಗಲಿ ಎಂಬತ್ತೈದಾಗಲಿ ನಮ್ಮ ಏಜ್ ಅಮ್ಮಂದಿರ ಸ್ನೇಹ ಸ್ನೇಹಿತರೆ, ಏಜ್ ಆಗ್ತಾ ಆಗ್ತಾ ಮುಖ ತುಂಬಾ ಡಲ್ನೆಸ್ ಆಗುತ್ತೆ. ಅವರ ಮುಖದ ಮೇಲೆ ಪಿಗ್ಮೆಂಟೇಷನ್ ಈ ಥರ ಡಾರ್ಕ್ ಸ್ಪಾಟ್ಸ್ ಎಲ್ಲ ಕೂಡ ಇದ್ದೇ ಇರುತ್ತೆ. ಅವರು ಇದೇ ರೀತಿಯಾಗಿ ಹೋಮ್ ಮೇಡ್ ಆಗಿರುವಂಥ ಮನೆ ಮದ್ದು ಥರ ಯೂಸ್ ಮಾಡಿಕೊಂಡ್ರೆ ಸಾಕು, ಯಾವುದೇ ಪಾರ್ಲರ್ಗೂ ಕೂಡ ಹೋಗುವಂಥದ್ದು ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಯಾವುದೇ ಫಂಕ್ಷನ್ ಆಗಲಿ ಮದುವೆಗಾಗಲಿ ಹೋಗಬೇಕಂದ್ರೆ ಇದನ್ನು ಟ್ರೈ ಮಾಡಿಬಿಟ್ಟು ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡ್ಕೊಳ್ಳಿ. ಹಾಗಾದರೆ ನೋಡ್ಬೋದು ಇವಾಗ ನಾನು ಪೇಸ್ಟ್ ಪೂರ್ತಿಯಾಗಿ ರೆಡಿ ಮಾಡಿರುವಂಥದ್ದು ನನ್ನ ಕೈಗಳಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ ರಿಸಲ್ಟ್ ನೋಡ್ಬೋದು. ನಮ್ಮ ಕೈ ಮೇಲೆ ಇರುವಂಥ ಎಷ್ಟೇ ಟ್ಯಾನ್ ಇದ್ದರೂ ಕೂಡ ಅದನ್ನು ಪೂರ್ತಿಯಾಗಿ ರಿಮೂವ್ ಮಾಡುತ್ತೆ. ಅದ್ರ ಜೊತೆಗೆ ನಾವು ದಿನದಿಂದ ದಿನಕ್ಕೆ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡ್ತಾ ಹೋಗುತ್ತೆ. ಹಾಗಾದರೆ ಇದನ್ನು ನೀವು ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಮ್ಮ ವಿಡಿಯೋದಲ್ಲಿ ಹಲವಾರು ರೀತಿ ಟಿಪ್ಸ್ಗಳಿದೆ ಸ್ನೇಹಿತರೆ, ಅವನ್ನು ನೀವು ಕೂಡ ನೋಡಿಕೊಂಡು ಹೋಗ್ಬೋದು. ನಿಮಗೂ ಯಾವುದಾದ್ರೂ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿ. ಇವಾಗ ನೋಡಿ, ನನ್ನ ಕೈಗೆ ಪೂರ್ತಿಯಾಗಿ ಪೇಸ್ಟ್ ರೆಡಿ ಮಾಡಿರೋಂಥದ್ದೆಲ್ಲ ಕೂಡ ಮಸಾಜ್ ಮಾಡ್ತಾಯಿದ್ದೀನಿ. ನಾವು ಕೈಗಳಾಗಲಿ ಕಾಲುಗಳಾಗಲಿ ಸ್ಕಿನ್ ಆಗಲಿ ಯಾವುದೇ ಇರಲಿ ಇದನ್ನು ನಾವು ಹೊಳಪು ಜಾಸ್ತಿ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇವಾಗ ನೋಡಿ, ಕೈಗಳಿಗೆ ಯಾವ ರೀತಿಯಾಗಿ ಹಚ್ಕೊಂಡಾದ್ಮೇಲೆ ಮಸಾಜ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ಸ್ಟೆಪ್ ನೀವು ಕೂಡ ಮಸಾಜ್ ನಿಮ್ಮ ಸ್ಕಿನ್ನಿಗೆ ಮಾಡಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ನಮ್ಮ ಸ್ಕಿನ್ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ನಮ್ಮ ಸ್ಕಿನ್ ಮೇಲಿರುವಂಥ ಟ್ಯಾನ್ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಅದೇ ನಮ್ಮ ಟ್ಯಾನ್ನಿಂದ ನಮ್ಮ ಸ್ಕಿನ್ ಡಲ್ನೆಸ್ ಆಗ್ತಾ ಹೋಗುತ್ತೆ. ನಮ್ಮ ಸ್ಕಿನ್ ಡಲ್ನೆಸ್ ಆದರೆ ಮುಖದ ಮೇಲೆ ಪಿಗ್ಮೆಂಟೇಷನ್ ಹಾಗೆ ಜಾಸ್ತಿ ಗುಳ್ಳೆಗಳ ಸಮಸ್ಯೆ ಇದೆಲ್ಲ ಕೂಡ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ನಾನು ಇವತ್ತು ತೋರಿಸಿರುವಂಥ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡ್ಬೋದು. ಇದನ್ನೇ ನಾವು ಇದರಲ್ಲಿ ಅಲೆವೆರಾ ಹಾಕಿದ್ದೀವಿ, ಹಾಲು ಕೂಡ ಯೂಸ್ ಮಾಡಿರೋದಕ್ಕೋಸ್ಕರ ನಮ್ಮ ಸ್ಕಿನ್ನನ್ನು ಹೊಳಪು ಜಾಸ್ತಿ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ಒಂದು ಸರ್ತಿ ಆದರೂ ಟ್ರೈ ಮಾಡಲೇಬೇಕು. ಇಲ್ಲದಿದ್ದರೆ ಒಂದು ಸರ್ತಿ ಆಗದಿದ್ದರೆ ವಾರದಲ್ಲಿ ಎರಡು ಸರ್ತಿ ಆದರೂ ನೀವು ಒಂದು ಸರ್ತಿ ಆದರೂ ಎರಡು ಸರ್ತಿ ಟ್ರೈ ಮಾಡಿದ್ರೆ ನಿಮ್ಮ ರಿಸಲ್ಟ್ ನೋಡ್ಬೋದು. ಇವಾಗ ನೋಡಿ, ನನ್ನ ಕೈ ಮೇಲಿರುವಂಥ ಎಲ್ಲನೂ ಕೂಡ ಟ್ಯಾನ್ ರಿಮೂವ್ ಆಗಿರೋದು. ಹಾಗೆ ಕೈ ಕೂಡ ಶೈನಿಂಗ್ ಕಾಣಿಸ್ತಾ ಇರ್ಬೋದು, ಎಷ್ಟು ಶೈನ್ ಬೀಳುತ್ತೆ ಅಂತ ನಮ್ಮ ಕೈಗಳು. ಅದೇ ರೀತಿ ನಾವು ಪಾರ್ಲರ್ಗೆ ಹೋಗಿ ಎಷ್ಟೆಲ್ಲ ದುಬಾರಿ ಕೊಟ್ಟರೂ ಕೂಡ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡಿ ನಮ್ಮ ಸ್ಕಿನ್ನನ್ನು ಹಾಳು ಮಾಡ್ತಾರೆ. ಅದರ ಬದಲಾಗಿ ಈ ಥರ ನ್ಯಾಚುರಲ್ ಆಗಿರುವಂಥದ್ದು ರೆಡಿ ಮಾಡ್ಬೋದು. ಇವಾಗ ನೋಡಿ, ನನ್ನ ಕೈ ಕೂಡ ವಾಶ್ ಮಾಡ್ಕೊಂಡು ಬಂದಾಯಿತು. ನನ್ನ ಕೈ ತುಂಬಾ ಸಾಫ್ಟ್ನೆಸ್ ಆಗಿರುವಂಥದ್ದು, ತುಂಬಾ ಚೆನ್ನಾಗಿ ನನ್ನ ಕೈಗಳು ಕಾಣಿಸ್ತಾ ಇರುವಂಥದ್ದು ನನಗೆ ಮಾತ್ರ. ನೀವು ಕೂಡ ನಿಮ್ಮ ಸ್ಕಿನ್ನಿಗೆ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುವಂಥದ್ದು. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ ವೀಕ್ಷಕರೇ, ಸ್ನೇಹಿತರೆ? ಇವತ್ತಿನ ಈ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ಹಾಗಿದ್ದರೆ ನಾನು ಇವತ್ತಿನ ತೋರಿಸಿರೋಂಥ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಹಾಗಿದ್ರೆ ನಮ್ಮ ವಿಡಿಯೋಗಳಲ್ಲಿ ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ರಿಲೇಷನ್ ಅವರಿಗೆ ಕೂಡ ಶೇರ್ ಮಾಡ್ತೀರಂತ ನಾನು ಕೂಡ ಅಂದ್ಕೊಳ್ತೀನಿ. ಹಾಗಿದ್ರೆ ಹೊಸದಾಗಿ ಮತ್ತೊಂದು ಸರ್ತಿ ನಾನು ಮತ್ತೊಂದು ಟಿಪ್ಸ್ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಸ್ನೇಹಿತರೆ, ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ನಾನು ಇವತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. Thank you for watching.